ಇದು ಬಿಗ್ ಬಾಸ್ ಒಳಗೆ ಬಂದಂಥ ಪ್ರತಾಪ್ ಅವರ ತಂದೆ ಅಂತಲೇ ಹೇಳ್ಬೋದು. ಹೌದು, ಪ್ರತಾಪ್ ಅವರು ತಂದೆಯನ್ನು ನೋಡಿದಂಥ ಪ್ರತಾಪ್ ತುಂಬಾ ಭಾವುಕನಾಗಿದ್ದಾನೆ. ಬಿಗ್ ಬಾಸ್ ಒಳಗೆ ಎಲ್ಲರ ಪೋಷಕರು ಕೂಡ ಈಗ ಬರ್ತಿದ್ದಾರೆ. ಈಗ 75 ದಿನಗಳ ಕಳೆದಂಥ ಬಿಗ್ ಬಾಸ್ ಈ ಸಂಭ್ರಮದಲ್ಲಿ ಎಲ್ಲರ ಅವರವರ ಪೋಷಕರನ್ನು ಕರೆಸ್ತಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ವರ್ತವ್ರ ತಾಯಿ ಕೂಡ ಬಂದಿದ್ದರು, ಈಗ ನಮ್ರತಾ ತಾಯಿಯವರು ಕೂಡ ಬಂದಿದ್ದರು. ಈಗ ಅದೇ ರೀತಿ ಪ್ರತಾಪ್ ಅವರ ತಂದೆ ತಾಯಿ ಇಬ್ಬರು ಸಹ ಬಂದಿದ್ದಾರೆ. ನಿಮಗೆಲ್ಲ ಗೊತ್ತಿರ್ಬೋದು, ಪ್ರತಾಪ್ ಅವರ ತಂದೆ ತಾಯಿ ಜೊತೆ ಮಾತನ್ನು ಬಿಟ್ಟು ಸುಮಾರು 8ರಿಂದ 10 ವರ್ಷಗಳ ಕಾಲ ಆಗಿದೆ. ಸದ್ಯ ಇದೇ ಬಿಗ್ ಬಾಸ್ ವೇದಿಕೆ ಈಗ ಅವರಿಬ್ಬರನ್ನು ಕೂಡ ಒಂದು ಮಾಡುವಂಥ ಕಾಲವನ್ನು ಒಪ್ತಾ ಇದೆ. ಹೌದು, ಸದ್ಯ ಅವರ ತಂದೆ ತಾಯಿ ಬರ್ತಿದ್ದಂಗೆ ಪ್ರತಾಪ್ ಕಣ್ಣಲ್ಲಿ ಬಿಕ್ಕಿ ಬಿಕ್ಕಿ ಕಣ್ಣೀರು ಹಾಕುತ್ತಾನೆ, ಅಳ್ತಾ ಇರ್ತಾನೆ. ಪಾಸ್ ಮಾಡಿರ್ತಾರೆ ಬಿಗ್ ಬಾಸ್. ಆ ಕಾರಣದಿಂದಾಗಿ ಆತನ ಪ್ಲೇ ಮಾಡೋಕ್ಕೆ ಸಾಧ್ಯ ಆಗೋದಿಲ್ಲ. ನಂತರ ಅವ್ರ ತಂದೆ ತಾಯಿ ಇಬ್ಬರು ಕೂಡ ಒಂದೇ ಮಾತನ್ನು ಹೇಳ್ತಾರೆ, ನೋಡು ಮಗನೇ, ನೀನು ಹಳ್ಳಿ ಜನ ಯಾರು ನಿಮಗೆ ಬೈದು ಆಚೆ ಓಡಿಸಿದ್ರು, ಇವತ್ತು ಯಾವ ಹಳ್ಳಿ ಜನ ನಿನ್ನ ಬಗ್ಗೆ ಇಷ್ಟು ತೆಗಳ್ತಾ ಇದ್ದಾರೆ, ಅವರೆಲ್ಲ ಇವತ್ತು ಹೊಗಳೋ ಥರ ಆಗಿದೆ. ಎಷ್ಟೋ ಜನ ಮೇಲೆ ನಿಂಗೆ ಗೊತ್ತಿರ್ಬೋದು, ತುಂಬಾ ಬಡವ್ರ ಮನೆ ಟಿವಿನೇ ಇರಲಿಲ್ಲ, ಅವರೆಲ್ಲ ಈಗ ಟಿವಿ ಕೊಟ್ಟು ತೊಗೊಂಬಂದಿದ್ದಾರೆ. EMI TV ತಂದು ಹಾಕ್ಕೊಂಡು ನಿನ್ನ ಶೋನ ನೋಡ್ತಾ ಕೂತಿದ್ದಾರೆ ಅಂದರೆ ಅರ್ಥ ಮಾಡ್ಕೊ, ನೀನು ಎಷ್ಟು ಮಟ್ಟಿಗೆ ಜನಗಳ ಸಂಪಾದನೆ ಈಗ ಮಾಡಿದ್ಯಾ ಅಂತ. ಇದೇನೇ ಉಳಿಸ್ಕೊಂಡು ಹೋಗು ಸಾಕು, ಇಲ್ಲಿ ಗಂಟ ಏನೇನು ಮಾಡಿದೆ ಅವೆಲ್ಲ ಬಿಟ್ಟುಬಿಡು, ಇನ್ನು ಮುಂದೆ ಒಳ್ಳೆ ಪ್ರೀತಿ ಸಂಪಾದನೆ ನಿಮಗೆ ಸಿಕ್ಕಿದೆ, ಅದನ್ನು ಉಳಿಸ್ಕೊಂಡು ಹೋಗುವಂಥ ಅಷ್ಟೇ ನೀನು ಕೆಲಸ ಈಗ ಮಾಡಬೇಕಾಗಿರೋದು ಅಂತೇಳಿ ಅವರ ತಂದೆ ತಾಯಿ ಇಬ್ಬರು ಕೂಡ ಮಾತು.